ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹ್ಞೂ ಸೂಪರಾಗಿದೆ. ಸೂಪರಾಗಿರೋ ಕರುಮ್ ಕುರುಮ್ ಅಂತ ಅನ್ನೋ ಒಂದು ಕರ್ಜಿಕಾಯಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾ ಇರಬೇಕು ತಮ್ಮೆಲ್ಲರಿಗೂ. ತುಂಬ ಈಸಿ ಆ್ಯಂಡ್ ತುಂಬ ಟೇಸ್ಟಿಯಾಗಿ, ತುಂಬ ಕ್ರಿಸ್ಪಿಯಾಗಿ ನಾವು ಕರ್ಜಿಕಾಯಿನ ಮಾಡಬೇಕಾಗುತ್ತೆ. ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿಲ್ಲ ಅಂದರೆ ತಿನ್ನಲಿಕ್ಕೆ ಸರಿ ಅನಿಸೋದಿಲ್ಲ. ಬನ್ನಿ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ನಾನು ಕರ್ಜಿಕಾಯಿ ಮಾಡ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ಒಂದು ಸಣ್ಣ ವಿಡಿಯೋ ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. ಬನ್ನಿ, ಸೂಪರಾಗಿರುತ್ತೆ, ಹೇಗೆ ಮಾಡೋದು ಅಂತೇಳಿ ನೋಡೋಣ. ಮೊದಲಿಗೆ ಒಂದು ಬೌಲ್ನಷ್ಟು ಶೇಂಗಾ ಕಾಳನ್ನ ತೊಗೊಂಡಿದ್ದೀನಿ. ಕಡಿಮೆ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಏಕೆ ಅಂದರೆ ಎಲ್ಲ ಕಡೆ ಅದು ಹುರಿದ್ರೆ ತುಂಬ ಚೆನ್ನಾಗಿ ಟೇಸ್ಟು ಸಹ ಚೆನ್ನಾಗಿರುತ್ತೆ. ಇವಾಗ ಹುರಿದಿಟ್ಕೊಂಡಿದ್ದೀನಿ ಶೇಂಗಾ ಕಾಳು, ಸಿಪ್ಪೆನ ಬಿಡಿಸಿಟ್ಕೊಂಡಿದ್ದೀನಿ. ಬೆಲ್ಲ ಒಂದು ಬೌಲು, ಒಂದು ಬೌಲ್ನಷ್ಟು ಒಣ ಕೊಬ್ಬರಿ, ಕರಿ ಎಳ್ಳು ಮತ್ತು ಒಣ ಕೊಬ್ಬರಿ ಅಲ್ಲ ಗೋಡಂಬಿ ತೊಗೊಂಡಿದ್ದೀನಿ. ಶೇಂಗಾ ಕಾಳನ್ನ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅದನ್ನು ನಯಸ್ ಮಾಡ್ಕೊಳ್ಳೋಣ. ಅದ್ರ ಜೊತೆಗೆ ಒಂದೆರಡು ಕಪ್ಪು ಎಳ್ಳು ತೊಗೊಂಡಿದ್ದೀನಿ, ಅದನ್ನು ಸಹ ಹಾಕ್ತಾ ಇದ್ದೀನಿ. ಮತ್ತು ಗೋಡಂಬಿನೂ ಸಹ ಒಂದೆರಡು ಹಾಕ್ತಾ ಇದ್ದೀನಿ. ಇದೆರಡನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ತುಂಬ ನಯಸ್ಸಾಗಿ ಮಾಡ್ಕೋಬಾರ್ದು, ಮೀಡಿಯಮ್ಮು ತರಿ ತರಿಯಾಗಿರಬೇಕು. ತುಂಬ ನಯಸ್ಸಾದರೆ ಸರಿ ಅನ್ಸೋದಿಲ್ಲ, ಟೇಸ್ಟು ಬೇರೆ ಆಗಿಬಿಡುತ್ತೆ. ಹಾಗಾಗಿ ತರಿ ಕರಿ ತರಿ ತರಿಯಾಗಿ ರುಬ್ಕೋಬೇಕು. ಮತ್ತು ಸಣ್ಣದಾಗಿ ಪುಡಿ ಮಾಡ್ಕೊಂಡಿರೋಂಥ ಗೋಡಂಬಿ ಹಾಕ್ತಾಯಿದ್ದೀನಿ. ಇಡಿಯಾಗಿ ಒಂದೆರಡು ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳು ಸಹ ಹಾಕಬೇಕು. ಬಿಳಿ ಎಳ್ಳು ಇದರಲ್ಲಿ ಮಿಸ್ ಆಗಿದೆ ವಿಡಿಯೋ. ಮತ್ತು ತುರಿದಿಟ್ಕೊಂಡಿರೋ ಅಂಥ ಒಣಕೊಬ್ಬರಿ ಜೊತೆಗೆ ನಮಗೆ ಸ್ವೀಟು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಬೆಲ್ಲನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಮಿಕ್ಸಿಗೆ ಬೇಕಾದರೆ ಹಾಕ್ಬಿಟ್ಟು ಅದನ್ನು ಪುಡಿ ಮಾಡ್ಕೋಬೋದು. ನಾನು ಹಾಗೆ ಚಿಕ್ಕ ಚಿಕ್ಕದಾಗಿ ಪುಡಿ ಮಾಡಿಕೊಂಡು ಇವಾಗ ಸೇರಿಸಿದ್ದೀನಿ. ಇದ್ರ ಜೊತೆಗೇನೆ ಬಿಳಿ ಎಳ್ಳು ಸಹ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಅನಿಸುತ್ತೆ, ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. ಹಾಗೇ ಕೊಟ್ಟರೆ ಪೂರ್ತಿಯಾಗಿ ಖಾಲಿ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಮಿಕ್ಸ್ಚರು. ಇವಾಗ ನಾನು ಎಲೆ ಉತ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ. ಹಾಲು ಅಥವಾ ನೀರು ಯಾವುದಾದ್ರೂ ತೊಗೋಬೋದು. ಇವಾಗ ಹಾಲು ತೊಗೊಂಡು ಒಂದು ಸ್ಪೂನಿಗೆ ಹತ್ತಿನ ಸುತ್ತಿಕೊಂಡು ನಾನು ಅದಕ್ಕೆ ಇಟ್ಕೊಂಡಿದ್ದೀನಿ. ಮೈದಾ ಹಿಟ್ಟನ್ನ ಹೇಗೆ ಕಲಿಸ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ನೀರು ಹಾಕಿಬಿಟ್ಟು ಕಲಿಸ್ಕೊಂಡಿದ್ದೀನಿ. ಹಾಲು ಏನೂ ಬೇಡ, ಹಾಂ ಸ್ವಲ್ಪ ಉಪ್ಪು ಮತ್ತು ನೀರು, ಒಂದು ಕಾಲು ಸ್ಪೂನಷ್ಟು ಸಕ್ಕರೆ ಹಾಕಿಬಿಟ್ಟು ನಾನು ಮೈದಾ ಹಿಟ್ಟನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊತೀವಲ್ಲ ಅದೇ ಥರನೇ ಕಲಸಿ ಇಟ್ಕೊಂಡಿದ್ದೀನಿ. ಈಗ ಸ್ವಲ್ಪ ಬಿಲ್ಲೆನ ದೊಡ್ಡದಾಗಿ ಉದ್ಕೊಂಡು, ಕರ್ಜಿಕಾಯಿಗೆ ಯಾವಾಗಲೂ ಸ್ವಲ್ಪ ದೊಡ್ಡದಾಗಿರಬೇಕು, ಹಾಗಾಗಿ ದಪ್ಪ ಉಂಡೆ ಮಾಡಿಕೊಂಡು ಇವಾಗ ಉದ್ಕೋತಾ ಇದ್ದೀನಿ. ಕರ್ಗಿಡ್ಬಾದರೆ ನಾವು ಚಿಕ್ಕದಾಗಿ ಮಾಡ್ತೀವಿ, ಕರ್ಜಿಕಾಯಿ ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರುತ್ತೆ.
ಮೈದಾ ಹಿಟ್ಟಿಗೆ ಸಕ್ಕರೆ ಯಾಕೆ ಹಾಕಿದ್ದೀರಾ ಅಂತ ನಿಮ್ಮ ಪ್ರಶ್ನೆ ಆಗಿದ್ದರೆ, ಸಕ್ಕರೆನ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಹಾಕಬೇಕು. ಯಾಕೆ ಅಂದರೆ ಸ್ವಲ್ಪ ಕಲ್ಲರ್ಗೋಸ್ಕರ ಅಷ್ಟೇ, ಸ್ವಲ್ಪ ಕಲ್ಲರ್ ಚೇಂಜ್ ಬರುತ್ತೆ. ಹಾಗಾಗಿ ನಾನು ಸ್ವಲ್ಪ ಕಾಲು ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ನಾನು ಒಂದಿಷ್ಟು ಎಲೆನ ಉದ್ಕೊಂಡು ಇವಾಗ ಆ ಎಲೆಗೆ ಸ್ಪೂನಿಂದ ಹತ್ತಿ ಎಲ್ಲ ಬೆರೆಸಿಟ್ಟಿದ್ದೀನಲ್ಲ, ಅದರಿಂದ ಸೈಡಲ್ಲೆಲ್ಲ ಅದನ್ನು ಹಚ್ಬಿಟ್ಟು ಆಮೇಲೆ ಮಿಕ್ಸ್ಚರ್ನ ಹಾಕಿ ಅದನ್ನು ಮಾಡಿಸ್ತಾ ಇದ್ದೀನಿ. ಹೀಗೆ ಸ್ವಲ್ಪ ಅವನ್ನೆಲ್ಲ ಫೋಲ್ಡ್ ಮಾಡಿ ಒಂದಿಷ್ಟು ಎಲೆಗಳನ್ನು ಉದ್ಕೊಂಡು ತೆಗೆದು ಇಟ್ಕೊಳ್ಳೋಣ ಎಣ್ಣೆಯಲ್ಲಿ ಕರೀಲಿಕ್ಕೆ. ಇವಾಗ ಒಂದು ಬಾಣಲಿಯಲ್ಲಿ ಎಲ್ ಎಣ್ಣೆ ಹಾಕಿಟ್ಟಿದ್ದೀನಿ, ಅದು ಕಾಯಲಿ ಅಂತ ಹೇಳಿ. ಇದೇ ಥರ ಇನ್ನೊಂದೆರಡು ಮಾಡ್ಕೊಳ್ತೀನಿ ನೋಡಿ. ಈ ಥರ ಉದ್ದ ಉದ್ದುದ್ದಾಗಿ ಇದ್ದರೆ ಕರ್ಜಿಕಾಯಿ ನೋಡಲಿಕ್ಕೂ ಮತ್ತು ತಿನ್ನಲಿಕ್ಕೂ ಸೂಪರಾಗಿರುತ್ತೆ. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋ ಟೈಮಲ್ಲಿ ನಾವು ಉದ್ಕೊಂಡಿರೋ ಅಂಥ ರೆಡಿ ಮಾಡ್ಕೊಂಡಿರೋ ಅಂಥ ಈ ಕರ್ಜಿಕಾಯಿನ ಅದರಲ್ಲಿ ಹಾಕಿ ಕಡಿಮೆ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ, ಎಣ್ಣೆಯಲ್ಲಿ ಕರಿಯೋಣ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಆಮೇಲೆ ಹೈ ಫ್ಲೇಮ್ ಮಾಡಿಕೊಂಡು ಕರಿಬೇಕಾಗುತ್ತೆ. ಗೋಲ್ಡನ್ ಕಲರ್ ಬರೋವರೆಗೂ ನಾವು ಅದನ್ನು ಎಣ್ಣೆಯಲ್ಲಿ ಕರಿಬೇಕು. ಕೆಲವರು ವೈಟ್ ಬಿಳಿಯಾಗಿ ಬರೋದ್ರೊಳಗೆ ಅದನ್ನು ತೆಗೆದುಬಿಡ್ತಾರೆ, ಅಷ್ಟು ಅದು ಕ್ರಿಸ್ಪಿನೆಸ್ ಬರೋದಿಲ್ಲ. ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ನಾವು ಕರ್ಜಿಕಾಯಿನ ಎಣ್ಣೆಯಲ್ಲಿ ಕರಿಬೇಕು. ಇಲ್ಲಾಂದರೆ ಕರ್ಜಿಕಾಯಿ ಅನ್ನೋ ಹೆಸರಿಗೆ ಅದು ಸೂಟಬಲ್ ಆಗೋದೇ ಇಲ್ಲ. ನಾವು ಗೋಲ್ಡನ್ ಕಲರ್ ಬರೋವರೆಗೂ ನಾವು ಕರೀಲಿಲ್ಲ ಎಣ್ಣೆಯಲ್ಲಿ ಅಂದರೆ ಅದು ತುಂಬ ಮೆತ್ತಗಾಗ್ಬಿಡುತ್ತೆ. ಅದು ಕರ್ಜಿಕಾಯಿ ಅಂತ ಹೆಸರು ಆ ಒಂದು ಕರ್ಜಿಕಾಯಲ್ಲಿ ಕಾಣೋದಿಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಅದನ್ನು ಎಣ್ಣೆಯಲ್ಲಿ ಕರೆದ್ರೆ ಸೂಪರಾದಂಥ ಒಂದು ಕರ್ಜಿಕಾಯಿನ ನಾವು ತಿನ್ಬೋದು. ಒಂದು ಟ್ರಿಕ್ಸ್ ಅಂತ ಹೇಳ್ಬೋದು. ನಾವು ಬೇಗನೆ ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಇಷ್ಟು ಆಯಿತು ಇವಾಗ ತೆಗೆದು ಬಿಡೋಣ ಸಾಕು ಅಂತ ಹೇಳಿ ವೈಟ್ ವೈಟ್ ಇರುವಾಗಲೇ ತೆಗೆದ್ರೆ ಅದು ತಿನ್ಲಿಕ್ಕಂತೂ ಸಾಧ್ಯನೇ ಇಲ್ಲ, ಮೆತ್ತಗಾಗ್ಬಿಡುತ್ತೆ. ನೋಡಿ, ಈ ಕಲರ್ ಬರಬೇಕದು. ಸ್ವಲ್ಪ ಹಿಟ್ಟು ಕಲಸುವಾಗ ಒಂದು ಕಾಲು ಸ್ಪೂನಷ್ಟು ಸಕ್ಕರೆನೇ ಹಾಕಿ ಸಕ್ಕರೆನ ಹಾಕಿ ಕಲಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇಷ್ಟು ರೆಡಿಯಾಗಿದೆ. ಕಲರ್ ನೋಡ್ರಿ ಎಷ್ಟು ಸಖತ್ತಾಗಿದೆ ಅಲ್ವಾ? ಬಾಯಲ್ಲಿ ಎಲ್ಲರಿಗೂ ಈ ವಿಡಿಯೋ ನೋಡ್ತಾ ಇರೋರೆಲ್ಲರಿಗೂ ನೀರು ಬರ್ತಾ ಇರಬೇಕು. ಈಗ ಬೇಗ ತಕ್ಷಣ ಮಾಡ್ಕೊಬಿಡೋಣ ಅಂತ ಅನಿಸಿದರೆ ತಕ್ಷಣ ಮಾಡ್ಕೊಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸ್ಚರು ಮತ್ತು ನಾವು ಕರಿಯೋ ಒಂದು ಮೆಥಡ್ ಗೊತ್ತಿದ್ದರೆ ಕರ್ಜಿಕಾಯಿ ಸೂಪರಾಗಿ ಬರುತ್ತೆ. ನೋಡಿ, ರೆಡಿಯಾಗಿದೆ. ನೀವು ಸಹ ಮನೆಯಲ್ಲಿ ಇದೇ ಥರ ಟ್ರೈ ಮಾಡಿ. ನನಗಂತೂ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹ್ಞೂ ಸೂಪರಾಗಿದೆ. ನಾನಂತೂ ತಿಂತ ತಿಂತಾನೆ ನಮಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡಿದಂಥ ಎಲ್ಲರಿಗೂ thank you so much.